ಧಿಕ್ಕಾರ, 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 ಧಿಕ್ಕಾರ. ಕಾರಣೀಭೂತರಾದ ಮಧ್ಯವರ್ತಿಗಳಿಗೆ.
ಸಚಿನ್ ಆತ್ಮಹತ್ಯೆ ಆದ ಕಾರಣಭೂತರಾದ ವ್ಯಕ್ತಿಗಳಿಗೆ, ಸಚಿನ್ ಅವರ ಆತ್ಮಹತ್ಯೆಗೆ ಕಾರಣೀಭೂತರಾದ ವ್ಯಕ್ತಿಗಳಿಗೆ
ಧಿಕ್ಕಾರ, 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 ಧಿಕ್ಕಾರ.
ಮಧ್ಯವರ್ತಿಗಳಿಗೆ, ಸಚಿನ್ ಅವರ ಆತ್ಮಹತ್ಯೆಗೆ ಕಾರಣೀಭೂತರಾದ ವ್ಯಕ್ತಿಗಳಿಗೆ.
ಸಚಿನ್ ಪಂಚಾಳ್, ಸಚಿನ್ ಪಂಚಾಳ್ ಆತ್ಮಹತ್ಯೆಗೆ ಕಾರಣೀಭೂತರಾದ ಮಧ್ಯವರ್ತಿಗಳಿಗೆ.
ಆತ್ಮಹತ್ಯೆಗೆ ಕಾರಣೀಭೂತರಾದ ಮಧ್ಯವರ್ತಿಗಳಿಗೆ ಧಿಕ್ಕಾರ, ಧಿಕ್ಕಾರ,
ಮಧ್ಯವರ್ತಿಗಳಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಭಾರತ್ ಮಾತಾ ಕಿ ಜೈ! ಮಾತಾ ಕಿ ಭಾರತ್ ಮಾತಾ ಕಿ ಧಿಕ್ಕಾರ, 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 ಧಿಕ್ಕಾರ. ಸಚಿನ್ ಅವರ ಆತ್ಮಹತ್ಯೆಗೆ ಕಾರಣೀಭೂತರಾದ ಮಧ್ಯವರ್ತಿಗಳಿಗೆ. ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ.
ವಿಶ್ವಕರ್ಮ ಸಮಾಜದಿಂದ ನಡೀತಿರ್ತಕ್ಕಂಥ ಈ ಪ್ರತಿಭಟನೆ ಒಬ್ಬ ಸಮಾಜದ ಅಂತ ವಿಶ್ವಕರ್ಮ ಸಮಾಜ ಈ ಪ್ರತಿಭಟನೆಯ ಮುಖಾಂತರ ಸರ್ಕಾರವನ್ನ ಒತ್ತಾಯಿಸ್ತಾ ಇದೆ.
ವಿಶ್ವಕರ್ಮ ಸಮಾಜ ಬಾಂಧವರು ಆ ಯುವಕನ ಸಾವಿಗೆ ನ್ಯಾಯ ಸಿಗಬೇಕಂತೇಳಿ ಬಾಗಲಕೋಟೆ ಜಿಲ್ಲೆಯಾದ್ಯಂತ ಆಗಮಿಸಿರುವ ಎಲ್ಲ ವಿಶ್ವಕರ್ಮ ಸಮಾಜ ಬಾಂಧವರು ಕೂಡ ಇವತ್ತಿನ ದಿವಸ ಪ್ರತಿಭಟನೆ ಮೂಲಕ ಬಾಗಲಕೋಟೆ ಜಿಲ್ಲಾಧಿಕಾರಿಯವರಿಗೆ ಹಾಗೂ ರಾಜ್ಯ ಸರ್ಕಾರಕ್ಕೆ ಸಚಿನ್ ಪಾಂಚಾಳ್ ಬಹಳ ಮುಗ್ಧ ಯುವಕ ಹಾಗೂ ಆರ್ಥಿಕವಾಗಿ ಕೂಡ ಬಹಳಷ್ಟು ಸ್ವಲ್ಪ ತೊಂದರೆಯಲ್ಲಿರುವ ಇದ್ದಿದ್ರು ಅವರು. ಆದ್ದರಿಂದ ಇಂಥ ಒಂದು ಗುತ್ತಿಗೆ, ಸಣ್ಣ ಸಣ್ಣ ಗುತ್ತಿಗೆಗಳನ್ನು ಹಿಡಿದು ಸರ್ಕಾರದ ಕೆಲಸಗಳನ್ನು ಮಾಡ್ತಾಯಿದ್ರು. ಆ ಸರ್ಕಾರದ ಕೆಲಸ ಕಾಮಗಾರಿಗಳಲ್ಲಿ ಮಧ್ಯವರ್ತಿಗಳ ಹಾವಳಿ ಹೆಚ್ಚಾಗಿ ಆ ಮಧ್ಯವರ್ತಿಗಳ ಕಿರುಕುಳದಿಂದ ಇವತ್ತಿನ ದಿವಸ ಮನನೊಂದು ಆ ಯುವಕ ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಸಂದರ್ಭ ಎದುರಾಯಿತು.
ಇನ್ನು ಮುಂದಿನ ದಿನಮಾನಗಳಲ್ಲಿ ಕೂಡ ಸಣ್ಣ ಸಣ್ಣ ಸಮಾಜದಲ್ಲಿರ್ತಕ್ಕಂಥ ಯಾವುದೇ ಕೂಡ ವ್ಯಕ್ತಿಗೂ ಕೂಡ ಇಂಥ ಒಂದು ದುರ್ಘಟನೆಗಳು ಅವರ ಜೀವನದಲ್ಲಿ ನಡಿಬಾರ್ದು ಅಂತ ಹೇಳುತ್ತಾ, ಹಾಗೂ ಕೂಡ ಆ ಯುವಕನ ಒಂದು ಆತ್ಮಹತ್ಯೆಗೆ ಕಾರಣೀಭೂತರಾಗಿರುವಂಥ ಅವರು ಯಾರೇ ಇರಲಿ ಅಂಥವ್ರನ್ನ ಸರ್ಕಾರ ಇವತ್ತಿನ ದಿವಸ ಅವರನ್ನು ಗುರುತು ಅವ್ರನ್ನ ಕಂಡುಹಿಡಿದು ಅವ್ರಿಗೆ ಸರಿಯಾದ ಶಿಕ್ಷೆಯನ್ನು ಕೊಡಿಸಿ ಆ ಯುವಕನ ಒಂದು ಆತ್ಮಹತ್ಯೆಗೆ ಕಾರಣೀಭೂತರಾದವ್ರನ್ನ ಶಿಕ್ಷೆಗೆ ಒಳಪಡಿಸಬೇಕಂತ ಹೇಳಿ ನಾವು ಇವತ್ತಿನ ದಿವಸ ಸರ್ಕಾರಕ್ಕೆ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ.
ಬೀದರ್ ಜಿಲ್ಲೆಯ ಸಚಿನ್ ಪಂಚಾಳ್ ಅವರು ಪ್ರಥಮ ದರ್ಜೆ ಗುತ್ತಿಗೆದಾರರು. ಅವರ ಒಂದು ಆತ್ಮಹತ್ಯೆಗೆ ಕಾರಣರಾಗಿರ್ತಕ್ಕಂಥವರನ್ನು ಬಂಧಿಸಬೇಕು, CBI ತನಿಖೆಯನ್ನು ಕೊಡಬೇಕು. ಯಾಕೆಂತಂದರೆ ಸಮಾಜದಲ್ಲಿ ಬಹಳಷ್ಟು ಘಟನೆಗಳಾಗಿವೆ, ಆದರೆ ಅವರಿಗೆ ಸರಿಯಾದ ಶಿಕ್ಷೆ ಒದಗಿಲ್ಲ. ಯಾಕೆಂತಂದ್ರೆ ಇಳಕಲ್ದಲ್ಲಿರ್ತಕ್ಕಂಥ ಒಂದು ಹೆಣ್ಣು ಯಾರು ಅದನ್ನು ಸರ್ಕಾರದವರು ಸರಿ ನಿರ್ಲಕ್ಷ್ಯದಿಂದ ಅದು ಮುಚ್ಚಿ ಹಾಕಿದರು. ಅದರಂತೆ ಇದನ್ನು ಸಹ ಈ ಸಚಿನ್ ಪಂಚಾಳ್ ಅವರ ಘಟನೆಯು ಅದ ತಪ್ಪಿತಸ್ಥರು ಬಹಳ ಪ್ರಭಾವಶಾಲಿಗಳಿದ್ದರೂ ಸಹ ಸರ್ಕಾರವು ಅವರನ್ನು ಸರಿಯಾಗಿ ಶಿಕ್ಷೆಯನ್ನು ಒದಗಿಸಿ ಅವರಿಗೆ ತಪ್ಪಿತಸ್ಥರಿಗೆ ಹಾಗೂ ಆ ಒಂದು ನೊಂದ ಕುಟುಂಬಕ್ಕೆ ಶಾಂತನ ಹೇಳತಕ್ಕಂಥ ಒಂದು ಕಾರ್ಯವನ್ನು ಮಾಡಬೇಕು. ಸರ್ಕಾರವು ಮುತುವರ್ಜಿ ವಹಿಸಬೇಕು ಇದಕ್ಕೆ. ಯಾಕೆಂತಂದ್ರೆ ಸಮಾಜ ಚಿಕ್ಕದಿದ್ದರೂ ಸಹ ರೊಚ್ಚಿಗೆದ್ದರೆ ಎಲ್ಲ ಸರ್ಕಾರ ಸಹ ಉರುಳಿಸ್ತಕ್ಕಂಥ ಶಕ್ತಿ ವಿಶ್ವಕರ್ಮ ಸಮಾಜಕ್ಕಿದೆ. ಅದಕ್ಕೆ ಅವರೆಲ್ಲರೂ ಸಹ ಲಕ್ಷ್ಯದಲ್ಲಿಟ್ಟುಕೊಂಡು ಈ ಒಂದು ಸಚಿನ್ ಪಂಚಾಳ್ ಅವರ ಒಂದು ಸಾವಿಗೆ ಕಾರಣರಾಗಿರ್ತಕ್ಕಂಥವರನ್ನ ಶಿಕ್ಷೆಗೆ ಒಳಪಡಿಸಬೇಕಂತಕ್ಕಂಥ ಹೇಳಿ ನಮ್ಮ ವಿಶ್ವಕರ್ಮ ಸಮಾಜದಿಂದ ಎಲ್ಲ ಅಂಗ ಸಂಸ್ಥೆಯಿಂದ ಇವತ್ತಿನ ದಿನ ಒಕ್ಕರ್ಲಿನಿಂದ ಅವರಿಗೆ ರಾಜ್ಯಪಾಲರಿಗೆ ಹಾಗೂ ಮುಖ್ಯಮಂತ್ರಿಗಳಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರವಾಗಿ ಈ ಒಂದು ಮನವಿಯನ್ನು ಸಲ್ಲಿಸ್ತೇವೆ. ಅದಕ್ಕೆ
ವಿಶ್ವಕರ್ಮ ಸಮಾಜ ರಿಜಿಸ್ಟರ್ಡ್ ಬಾಗಲಕೋಟ್ ಮಾನ್ಯ ಗಣದತ್ತ ರಾಜ್ಯಪಾಲರಿಗೆ ಕರ್ನಾಟಕ ಸರ್ಕಾರ ಬೆಂಗಳೂರು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ. ಬೀದರ್ನಲ್ಲಿ ಆತ್ಮಹತ್ಯೆಗೆ ಶರಣಾಗಿರುವ ಸಚಿನ್ ಪಂಚಾಳ್ ಅವರ ಸಾವಿನ ಬಗ್ಗೆ ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಶಿಕ್ಷೆ ನೀಡುವ ಕುರಿತು ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಬೀದರ್ ಜಿಲ್ಲೆಯ ನಿವಾಸಿಯಾದ ಸಚಿನ್ ಪಂಚಾಳ್ರವರು ಮೂಲತಃ ಗುತ್ತಿಗೆದಾರರು ಎಂಬುದು ತಿಳಿದಿರತಕ್ಕಂಥ ವಿಷಯ. ಸದರಿ ಕರ್ನಾಟಕ ಸರ್ಕಾರ ಗ್ರಾಮೀಣಾಭಿವೃದ್ಧಿ ಸಚಿವರಾದ ಪ್ರಿಯಾಂಕಾ ಖರ್ಗೆಯವರು ಬೆಂಬಲಿಗರು ಕಿರುಕುಳಕ್ಕೆ ಬೇಸತ್ತು ರೈಲಿಗೆ ಸಿಲುಕಿಕೊಂಡು ಸ್ವಯಂ ಆತ್ಮಹತ್ಯೆ ಮಾಡಿಕೊಂಡಿರುವುದು ಈಗಾಗಲೇ ಮಾಧ್ಯಮಗಳಲ್ಲಿ ಬಿತ್ತರಿಸಿದ್ದು ನಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಅವರ ಕುಟುಂಬಕ್ಕೆ ಆಸರೆಯಾದಂತಹ ಸಚಿನ್ ಪಂಚಾಳ್ ಅವರ ಧನದಾಹಿ ಕಿರುಕುಳಕ್ಕೆ ಬೇಸತ್ತು ಆತ್ಮಹತ್ಯೆ ಮಾಡಿಕೊಂಡಿರುವುದರಿಂದ ಆ ಕುಟುಂಬ ಅನಾಥವಾಗಿದ್ದು, ಈ ಘಟನೆ ಮನುಕುಲ ನಾಚಿಸುವಂತಹ ನಾಶಿಸುವಂತಹದ್ದು ಖಂಡಿತವಾಗಿದ್ದು, ತಕ್ಷಣ ತಪ್ಪಿತಸ್ಥರನ್ನು ಬಂಧಿಸಿ ಸಚಿನ್ ಪಂಚಾಳ್ ಅವರ ಡೆತ್ ನೋಟ್ನಲ್ಲಿ ಬರೆದಿರುವಂತಹ ಆರೋಪಿಗಳಿಗೆ ಶಿಕ್ಷೆ ನೀಡಬೇಕು, ಅವರ ಹಣವನ್ನು ಕುಟುಂಬಕ್ಕೆ ಹಿಂತಿರುಗಿಸಿ ಕೊಡಬೇಕು ಅಂತ ಸಚಿನ್ ಪಂಚಾಳ್ ಅವರ ಸಾವಿಗೆ ನ್ಯಾಯ ದೊರಕಿಸಿಕೊಟ್ಟು ಅವರ ಕುಟುಂಬ.
ಬೋಲೋ ಭಾರತ್ ಮಾತಾ.